ಚಿಯಾ ಬೆಳೆದೀವಿ. ಈ ನಮಗೆ ಇದನ್ನು ಬೆಳಿಬೇಕು ಅನ್ನೋದು ಒಂದು 3 ವರ್ಷದಿಂದನೂ ಮನಸ್ಸಿನಲ್ಲಿತ್ತು. ಆದರೂ ಯೋಗ ಕೂಡಿ ಬಂದಿರಲಿಲ್ಲ. ಈಗ ಈ ಸರಿ ಎಲ್ಲ ವಿಚಾರ ಮಾಡಿ ಅದ್ರ ಬಗ್ಗೆ ಮಾಹಿತಿ ಕಲೆಕ್ಟ್ ಮಾಡ್ಕೊಂಡು ನಾವು ಚಿಯಾ ಬೆಳೆದೀವಿ. 2 ಎಕರೆಯಲ್ಲಿ ಬೆಳೆದೀವಿ. ಈಗ ಖರ್ಚು ಸುಮಾರೊಂದು 16,000 ರಿಂದ 17,000 ರೂಪಾಯಿ ಆಗಿದೆ ಇಲ್ಲಿವರೆಗೂ 2 ಎಕರೆಗೆ. ಇನ್ನು ಕಟಾವಿಂದ ಅದು ಬೇರೆ ಎಕ್ಸ್ಟ್ರಾ ಆಗುತ್ತೆ. ಎಷ್ಟು ಇಳುವರಿ ಬರುತ್ತೆ ನೋಡಬೇಕು. 3ರಿಂದ 7 ಕ್ವಿಂಟಲ್ ಅಂತೇಳಿ ಎಲ್ಲ ಬೆಳೆದವರು ಹೇಳ್ತಾ ಇದ್ದಾರೆ. ಇಲ್ಲಿ ನಮಗಿದು ಹೊಸ ಬೆಳೆ ಆಗಿರೋದ್ರಿಂದ ನಮಗೆ ಎಷ್ಟು ಇಳುವರಿ ಬರುತ್ತೆ ಅನ್ನೋದು ಅಂದಾಜು ಮಾಡಲಿಕ್ಕೆ ಆಗ್ತಾಯಿಲ್ಲ. ನಾವು CHIA ಸೀಡ್ಸ್ ಬೆಂಗಳೂರು GKVKಯಿಂದ ಡಾಕ್ಟರ್ SR Anand ಅಂತೇಳಿದ್ರು, ಅವ್ರು ನಮಗೆ ಕೊಟ್ಟಿದ್ದರು ಸರ್. ಅಂದಾಜು ಬೆಳೆ ಇನ್ನೊಂದು 20 ದಿನದಲ್ಲಿ ಕಟಾವು ಮಾಡ್ತೀವಿ ಸರ್. ಅಂದಾಜು ಇಳುವರಿ ಈಗಲೇ ಗೊತ್ತಾಗಲ್ಲ ಸರ್ ನಮಗೆ, ಹೊಸ್ದಾಗಲ್ಲ ಇದು ಬೆಳೆ, ಹಾಗಾಗಿ ಗೊತ್ತಾಗ್ತಾಯಿಲ್ಲ. ಅಂದಾಜೊಂದು 3ರಿಂದ 7 ಅಂತಂದು ಅವರು ಎಕರೆಗೆ ಹೇಳಿದ್ದಾರೆ ಅಂತಂದಾಗ ನಮಗೊಂದು 4ರಿಂದ 5 ಕ್ವಿಂಟಲ್ ಬರ್ಬೋದು ಒಂದು ಅಂದಾಜು. ಕ್ವಿಂಟಲ್ 15ರಿಂದ 30, 35 ತನಕ ಅದು ಮಾರ್ಕೆಟ್ ವೇರಿಯೇಷನ್ ಮೇಲೆ ಇದಾಗ್ತಾ ಇರ್ತದೆ. ಇದು ಸೂಪರ್ ಫುಡ್ ಅಂತೇಳಿ ಇದು ಮಾಡಿದ್ದಾರೆ. ಹೆಲ್ತಿಗೆ ಭಾಳ ಒಳ್ಳೆಯದು ಇದು. ಹಾರ್ಟ್ ಪೇಷಂಟ್ಗಳಿಗೆ, BP, sugar, cholesterol ದಪ್ಪ ಇರೋಂಥವ್ರಿಗೆ. ಆಮೇಲೆ ಇದರಲ್ಲಿ ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಅಂತೇಳಿ ಇದೆ. ಆಮೇಲೆ ಫೈಬರ್ ಕಂಟೆಂಟ್ಸ್ ಇದೆ, ಪೊಟ್ಯಾಷಿಯಮ್ ಇದೆ, ಮೆಗ್ನೀಷಿಯಮ್ ಇದೆ. ಇದರಲ್ಲಿ ಮಿನರಲ್ಸ್ಗಳು ಜಾಸ್ತಿ ಇದೆ. ಈ ಒಮ್ಮೆ ಇದು ಒಮೆಗಾ 3 ಫ್ಯಾಟಿ ಆ್ಯಸಿಡ್ಡು ಮೀನು ಬಿಟ್ಟರೆ ಬೇರೆ ಯಾವುದರಲ್ಲಿ ಇಲ್ಲ. ನೆಕ್ಸ್ಟು ಚಿಯಾದಲ್ಲಿದೆ, ಅದನ್ನು ಬಿಟ್ಟರೆ ಗೋಡಂಬಿಯಲ್ಲಿದೆ, ಬೇರೆ ಯಾವ ತರಕಾರಿಯಲ್ಲಿ ಇಲ್ಲ. ಇದು ನಮ್ಮ ದೇಹಕ್ಕೆ ಒಳ್ಳೆಯ ಫುಡ್ ಇದು. ಇದು ಜಾಸ್ತಿ ಇದು ಮೆಕ್ಸಿಕನ್ ತಳಿ ಸರ್. ಇದನ್ನು ಬೆಳೀತಾ ಇರೋದು ನಮ್ಮ ಕರ್ನಾಟಕದಲ್ಲಿ ಹೆಗ್ಗಡದೇವನಕೋಟೆ, ಮೈಸೂರು ಡಿಸ್ಟಿಕ್ಕು, ಚಾಮರಾಜನಗರ ಡಿಸ್ಟಿಕ್ಕು. ಅವೆರಡು ಡಿಸ್ಟಿಕ್ನಲ್ಲಿ ಕಾಡಂಚಿನ ಬೆಳೆ ಇದು. ಯಾವುದೇ ಪ್ರಾಣಿಗಳು ತಿನ್ನಲ್ಲ. ಆಮೇಲೆ ಬೀದರ್ನಲ್ಲಿ ಬೆಳೀತಾ ಇದ್ದಾರೆ. ಈಗ ನಮ್ಮ DAVANGERE ನಾವು ಫಸ್ಟ್ ಅಲ್ಲಿ ಮಧ್ಯಪ್ರದೇಶ, ಉತ್ತರ ಪ್ರದೇಶ ಅಲ್ಲೆಲ್ಲ ಬೆಳೀತಾರೆ ಕಡಿಮೆ. ಆಮೇಲೆ ಮಹಾರಾಷ್ಟ್ರದಲ್ಲಿ ಬೆಳೀತಾ ಇದ್ದಾರೆ. ಇದು ಮೆಕ್ಸಿಕನ್ ತಳಿ ಆದರೂ ಚೀನಾದಲ್ಲಿ ಜಾಸ್ತಿ ಬೆಳೀತಾ ಇದ್ದಾರೆ. ಈಗ ಹಿಂದೆ ನಾವು ಕಾಳುಮೆಣ್ಸು ಹಾಕಿದ್ದೀವಿ. ಈಗ ಆಲ್ರೆಡಿ ಕಾಳುಮೆಣ್ಸು ಇದೆ, ಜಾಯಿಕಾಯಿ ಇದೆ, ಆಮೇಲೆ ಚಕ್ಕೆ ಇದೆ.
ಈ ಚಿಯಾ ಒಂದಿದೆ. ಇನ್ನು ಮುಂದೆ ನೆಕ್ಸ್ಟ್ ಬೇರೆ ಬೇರೆ ಬೆಳಿಬೇಕು ಅಂತ ಇದೆ ಸರ್.
ಚಂದ್ರಣ್ಣ ಅವರು ಒಂದು ರೀತಿಯಾಗಿ ಪ್ರಗತಿಶೀಲ ರೈತರಾಗಿದ್ದಾರೆ. ಯಾಕೆಂದರೆ ಭಾಳ ಹೊಸ ತಳಿಗಳು ಏನಾದರೂ ತರ್ತಾ ಇದ್ದಾರೆ ಅಂತಂದರೆ ಮುಖ್ಯವಾಗಿ ನಮ್ಮ ಗ್ರಾಮಕ್ಕಾಗಲಿ ಅಥವಾ ನಮ್ಮ ತಾಲೂಕಿಗೆ ಅವರೇ ಪ್ರಥಮ ಅಂತ ಹೇಳ್ಬೋದು. ಈ ಸಾರಿ ಅವರು ಚಿಯಾ ಸೀಡ್ಸ್ ಬಗ್ಗೆ ಅವರು ಬೇರೆ ಬೇರೆ ಕಡೆ ವಿಷಯಗಳನ್ನ ತಿಳ್ಕೊಂಡು ಯೂಟ್ಯೂಬು ಅದೆಲ್ಲ ಸರ್ಚ್ ಮಾಡಿ ಈ ಸಾರಿ ಅವರು ಇಡೀ ನಮ್ಮ DAVANGERE ಜಿಲ್ಲೆಗೆ ಪ್ರಥಮವಾಗಿ ಚಿಯಾ ಬೆಳೆಯನ್ನು ಬೆಳೆದಿದ್ದಾರೆ. ಭಾಳ ಅತ್ಯುತ್ತಮವಾಗಿ ಬಂದಿದೆ ಈ ವರ್ಷ ಅವರು ಮಾಡಿರ್ತಕ್ಕಂಥದ್ದು. ಮತ್ತು ಅದು ಬೆಳವಣಿಗೆಯೂ ಚೆನ್ನಾಗಿದೆ, ಮತ್ತು ಅದು ಉತ್ತಮವಾದ ಒಂದು ಇಳುವರಿ ಬರ್ಬೋದು ಅಂತಕ್ಕಂಥ ಒಂದು ನಿರೀಕ್ಷೆ, ಲಾಭದ ನಿರೀಕ್ಷೆ ಅಂತೂ ಖಂಡಿತವಾಗಿಯೂ, ಏಕೆಂದರೆ ಖರ್ಚಿಗೆ ಲೆಕ್ಕ ಹಾಕಿದರೆ ಉತ್ತಮವಾದ ಲಾಭ ಬರ್ಬೋದು ಅಂತಕ್ಕಂಥ ಒಂದು ನಿರೀಕ್ಷೆ ಇದೆ. ಇವರು ಎಕರೆಗೆ ಕನಿಷ್ಠ ಅಂದರೆ ಒಂದು 8ರಿಂದ 10 ಸಾವಿರ, 10,000 ಖರ್ಚು ಮಾಡಿರ್ಬೋದು.
15.
ಎಕರೆಗೆ ಕನಿಷ್ಠ ಅಂದರೂ ಒಂದು 3.5-4 ಕ್ವಿಂಟಲ್ ಬಂದ್ರೂ ಇವತ್ತಿನ ಒಂದು ಬೆಲೆ ಅಂದಾಜು ಕಡಿಮೆ ಬೆಲೆ ಕಟ್ಟಿದರೆ 20,000 ಕಟ್ಟಿದರೆ 80,000 ರೂಪಾಯಿ ಆಗುತ್ತೆ.
ಈ ಜನಗಳಿಗೂ ಹೆಸರ ಹೊಸದಾಗೈತೆ. ಇಲ್ಲಿ ಬಂದು ಹೊಲ್ದಾಗ ನೋಡಿದರೆ ಒಳ್ಳೆ ಬೆಳೆ ಐತಿ ಇದು. ಆದರೆ ನಮ್ಗೆ ಇದನ್ನು ಮಾಡಬೇಕು ಅಂತ ಈಗ ಮನಸ್ಸು ಬರ್ತೈತೆ ಇದನ್ನು ನೋಡಿ. ಅವ್ರು ಎಲ್ಲಿ ತರಿಸಿದ್ರು ಎಲ್ಲಿ ಬೀಜನ ಗೊತ್ತಿಲ್ಲ ಅದು. ಆದರೆ ಅವ್ರೇನೋ ಯೂಟ್ಯೂಬು ಅವು ಇವು ನೋಡಿ ನೋಡಿ ಅವು ಹೊಸ ಹೊಸ ತಳಿನೇ ತರ್ತಾರೆ ಒಟ್ಟು. ಆದರೆ ಇದನ್ನು ನೋಡಿದರೆ ಇವರು ಖರ್ಚು ಮಾಡಿರೋದು ಭಾಳ ಕಮ್ಮಿ ಐತ್ರಿ. ಆದರೆ ಕಮ್ಮಿ ಇರೋದ್ರಿಂದ ರೈತ್ರಿಗೆ ಆದಾಯ ಐತಿ. ಏನು ಮಳೆಗೆ ಒಂದು ಸಿಗಬಾರ್ದು ಅಂತಂದು ಹೇಳ್ತಾ ಇದ್ದಾರೆ, ಅದು ಏನೈತೆ ನೋಡ್ಬೇಕು ಅದನ್ನು. ಆದರೆ ಇದು 3 ತಿಂಗಳು ಬೆಳೆ ಅಂತಂದು ಹೇಳಿದ್ರಿ. 90ರಿಂದ 100 ದಿವಸ ಹೇಳಿದ್ದಾರೆ. 3-3.5 ತಿಂಗಳು ಒಂದು ಸ್ವಲ್ಪ ಹಿಂದೆ ಮುಂದೆ ಆಗ್ತಿರ್ತೈತೆ, ಒಂದು 10 ದಿವಸ ಹೆಚ್ಚು ಕಮ್ಮಿ. ಆದರೆ ಇದು ಭಾಳ ಸಣ್ಣ ಕಾಳು ರೀ. ಇದನ್ನು ಒಕ್ಕಲು ಮಾಡೋದು ಅದೆಲ್ಲ ಒಂದು ಸ್ವಲ್ಪ ರಿಸ್ಕ್ ಐತೆ ಅನ್ನಿಸ್ತೈತಿ ನೋಡೋದ್ರಾಗೆ. ಆದರೆ ಬೆಳೆ ಇವು ಕನಿಷ್ಠ ಒಂದು 3-4 ಕ್ವಿಂಟಲ್ ಬಂದರೂ ಬೆಳೆದವ್ರಿಗಂತೂ ದೋಖ ಇಲ್ಲ.